ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಿಂದ ಜನಸಾಮಾನ್ಯರು ನೆಮ್ಮದಿಯಿಂದ ಜೀವನ ಮಾಡುವಂತಾಗಿದೆ ಅಂತ ಶಾಸಕ ಕೆ.ಎಂ.ಉದಯ್ ತಿಳಿಸಿದರು. ಪಟ್ಟಣದ ತಾಲೂಕು ಪಂಚಾಯತ್ ಕಚೇರಿಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಕಚೇರಿಯನ್ನು ಉದ್ಘಾಟಿಸಿದ ಬಳಿಕ ನಡೆದಂತಹ ಅನುಷ್ಠಾನ ಸಮಿತಿಯ ಪದಗ್ರಹಣ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ, ಗೃಹಜ್ಯೋತಿ, ಯುವ ನಿಧಿ ಯೋಜನೆಗಳು ರಾಜ್ಯದಲ್ಲಿ ಜನಪರವಾಗಿರುವುದರಿಂದ ಜನಪ್ರಿಯತೆ ಗಳಿಸಿರುವುದರಲ್ಲಿ ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ ಎಂದ ಅವರು, ಅವುಗಳನ್ನು ಸಮರ್ಪಕವಾಗಿಸಲು ತಾಲೂಕು ಪಂಚಾಯತ್ ಕಚೇರಿಯಲ್ಲಿ ಕಚೇರಿಯನ್ನ ತೆರೆಯಲಾಗಿದೆ ಎಂದರು. ಅದಕ್ಕಾಗಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯನ್ನ ರಚಿಸಲಾಗಿದ್ದು, ಕಾಡುಕೊತ್ತನಹಳ್ಳಿ ಬಸವರಾಜುರನ್ನ ನೂತನಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದ್ದು, ಅವರೊಂದಿಗೆ ಸದಸ್ಯರಾಗಿ S Rajanna, Bhanuprakash, Geetha, Nagamma, MP Raju, BH Venkatesh, KM Kiran, YN Boregowda, M Siddalingaprasad, D Vijaykumar, B Manukumar, Firoz Khan, V Raghupathi, HS Mahendra, taluk panchayat EO Ramalingaiah ಸೇರಿದಂತೆ 15 ಮಂದಿ ಸದಸ್ಯರುಗಳು ಸಮಿತಿಯಲ್ಲಿರಲಿದ್ದು, ಅರ್ಹ ಫಲಾನುಭವಿಗಳ ಯಾವುದೇ ಅಹವಾಲುಗಳು ಇದ್ದರೆ ಇವರು ಸ್ಪಂದಿಸಲಿದ್ದಾರೆ ಎಂದರು.
ಒಂದಲ್ಲ ಒಂದು ರೀತಿಯಲ್ಲಿ ಇವತ್ತು ಅವಕಾಶ ಸಿಗ್ತಾ ಇದೆ. ಬಹಳಷ್ಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಂಥವ್ರಿಗೆ ಅವಕಾಶಗಳು ಸಿಕ್ಕಿರಲಿಲ್ಲ. ಈಗ 100ಕ್ಕೆ 100 ಎಲ್ರಿಗೂ ಇವತ್ತು ಸಿಕ್ಕೋಯ್ತು ಅಂತ ನಾನು ಹೇಳಲ್ಲ, ಮುಂದೆನೂ ಸಿಗುತ್ತೆ. ಪಕ್ಷದಲ್ಲಿ ನೀವು ಪ್ರಾಮಾಣಿಕವಾಗಿ ದುಡಿದ್ರೆ ಪಕ್ಷ ಇವತ್ತಲ್ಲ ನಾಳೆ ಗುರುತಿಸುತ್ತೆ, ಎಲ್ರಿಗೂ ಒಂದಲ್ಲ ಒಂದು ರೀತಿಯ ಅವಕಾಶಗಳು ಸಿಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಬಸವರಾಜ್ ಅವ್ರಿಗೆ ಸಿಕ್ಕಿರೋದ್ರಿಂದ ನೀವೆಲ್ಲ ನೀವು ಮುಂದೆ ಜೊತೆಗೂಡಿ ನೀವು ಕೂಡ ನಿಮ್ಮ ಮುಂದಿನ ಒಂದು ಅವಕಾಶ ಯಾವುದ್ರಲ್ಲಿ ಬೇಕಾದ್ರೂ ಸಿಗ್ಬೋದು. ಆ ನಿಟ್ಟಿನಲ್ಲಿ ನೀವೆಲ್ಲ ಒಗ್ಗಟ್ಟಿನಿಂದ ಪ್ರಾಮಾಣಿಕವಾಗಿ ಬರುವಂಥ ಮುಂದಿನ ಎಲ್ಲ ಚುನಾವಣೆಗಳಿರ್ಬೋದು, ಪಕ್ಷ ಸಂಘಟನೆ ವಿಚಾರ ಇರ್ಬೋದು, ಒಗ್ಗೂಡಿ ಯಾವುದೇ ಗೊಂದಲಗಳನ್ನ ಮಾಡ್ಕೊಳ್ದೇನೆ ಇವತ್ತು ಅವ್ರಿಗೆ ಸಿಕ್ತು ನನಗೆ ಸಿಕ್ತು ಅಲ್ಲ ಅಂತ ಸಂಕಟ ಪಡಬೇಡಿ, ಖುಷಿ ಪಡಿ. ಯಾರೋ ಒಬ್ಬರು ನಮ್ಮೊಳಗೆ 100 ಜನದಲ್ಲಿ 10 ಜನಕ್ಕೆ ಸಿಕ್ಕಿತು ಅಂತ ಖುಷಿ ಪಡಿ. ನಾಳೆ ನಿಮಗೂ ಅವಕಾಶ ಬರ್ತವೆ. ಎಲ್ರಿಗೂ ಒಳ್ಳೆಯದಾಗಲಿ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಪಕ್ಷದ ಮುಖಂಡರು ಕಾರ್ಯಕರ್ತರಿಗೆ ಅಂತ ಹೇಳ್ತಾ, ಇವತ್ತು ಆಯ್ಕೆಯಾಗಿರ್ತಕ್ಕಂಥ ಬಸವರಾಜ್ ಅವರು ಮತ್ತು ಎಲ್ಲ ಸದಸ್ಯರುಗಳಿಗೂ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತಾ.
ಇದೇ ವೇಳೆ ಗ್ಯಾರಂಟಿ ಯೋಜನೆಗಳ ನೂತನ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಸೇರಿದಂತೆ ಸದಸ್ಯರುಗಳನ್ನು ಶಾಸಕರು ಅಭಿನಂದಿಸಿದರು. ಪುರಸಭಾಧ್ಯಕ್ಷೆ ಕೋಕಿಲಾ ಅರುಣ್, ಉಪಾಧ್ಯಕ್ಷ ಪ್ರಸನ್ನ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಬಸವರಾಜು, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಚಲುವರಾಜು, ಭಾರತೀನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಜೀವ್, ಮನ್ಮುಲ್ ಮಾಜಿ ಅಧ್ಯಕ್ಷ ಕದಲೂರು ರಾಮಕೃಷ್ಣ, ತಾಲೂಕು ಪಂಚಾಯತ್ ಇಒ ರಾಮಲಿಂಗಯ್ಯ ವೇದಿಕೆಯಲ್ಲಿದ್ದರು.